Prawns chilli ಮಾಡಲು ಮ್ಯಾರಿನೇಟ್ ಮಾಡಲು masala chilli powder, yellow powder, salt, ginger garlic paste, ಒಂದು ಕ್ಯಾಪ್ಸಿಕಮ್, ಎರಡು ನೀರುಳ್ಳಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಜಿಂಜರ್ ಮತ್ತು ಕಾಯಿಮೆಣಸು. ಒಂದು ಪ್ಯಾನಲ್ಲಿ ಎಣ್ಣೆ ಹಾಕಿ ಮ್ಯಾರಿನೇಟ್ ಮಾಡಿದ ಪ್ರಾನ್ಸನ್ನು ಫ್ರೈ ಮಾಡಿ ಬದಿಗಿಟ್ಟು ಬಿಡಿ. ನಂತರ ಒಂದು ಬಾಣಲೆಗೆ ಎಣ್ಣೆಯನ್ನು ಹಾಕಿ ಬೆಳ್ಳುಳ್ಳಿ, ಶುಂಠಿ, ಕಾಯಿಮೆಣಸು, ಕರಿ ಲೀವ್ಸ್ ಹಾಕಿ ಫ್ರೈ ಮಾಡಿ. ನಂತರ ಅದಕ್ಕೆ ನೀರುಳ್ಳಿ, ಸ್ವಲ್ಪ ಉಪ್ಪನ್ನು ಹಾಕಿ ಫ್ರೈ ಮಾಡಿ. ನಂತರ ಅದಕ್ಕೆ ಕ್ಯಾಪ್ಸಿಕಮ್ ಸೇರಿಸಿ ಮುಚ್ಚಳನ ಮುಚ್ಚಿ ಮೂರು ನಿಮಿಷ ಬೇಯಿಸಿ. ನಂತರ ಯೆಲ್ಲೋ ಪೌಡರ್, ಚಿಲ್ಲಿ ಪೌಡರ್ ಹಾಕಿ ಫ್ರೈ ಮಾಡಿ. ನಂತರ tomato sauce, soya sauce, chilli sauce ಹಾಕಿ ಫ್ರೈ ಮಾಡಿ. ಮುಚ್ಚಳನ ಮುಚ್ಚಿ ಫ್ರೈ ಮಾಡಿ ಎರಡು ನಿಮಿಷ. ನಂತರ ಫ್ರೈ ಮಾಡಿದ ಪ್ರಾನ್ಸನ್ನು ಅದಕ್ಕೆ ಸೇರಿಸಿ ಟೇಸ್ಟಿಗೆ ಬೇಕಾದಷ್ಟು ಉಪ್ಪನ್ನು ಸೇರಿಸಿ. ನಂತರ ಕಟ್ ಮಾಡಿದ ಕೊತ್ತಂಬರಿ ಸೊಪ್ಪು ಸೊಪ್ಪು ಮತ್ತು ಎರಡು ಮೆಣಸಿನಕಾಯಿ ಅದಕ್ಕೆ ಸೇರಿಸಿ. ಈಗ ಪ್ರಾನ್ಸ್ ಚಿಲ್ಲಿ ರೆಡಿಯಾಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for thank you watching my video.